ಜಾವದ ಶುಭ ಮುಂಜಾನೆ ನಮಸ್ಕಾರಗಳನ್ನು ಹೇಳುತ್ತ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡ್ಯಾರ್ರಿ? ಏನ್ ಹೇಳ್ಯಾರವ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಏನಾಗುದು?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು? ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ, ವಿಧಿ ಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ.
ಬೆನ್ನು ಬಿಡದಿದ್ದಾಗ, ಹೌದು.
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ. ಸರ್ಪ ಗಂಜಿ ಭವದೊಳ ಬಂದರೆ ನೀ ಮಾಡಿರ್ತಕ್ಕಂತ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನಮಲ್ಲಿಕಾರ್ಜುನ ಅಂತಕ್ಕಂತ ಮಾತ.
ಏನವ ಇಲ್ಲಿ? ಯಾರು ಹೇಳ್ಯಾರಿವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ಯಾರ ತಮ್ಮ.
ಏನ್ ಹೇಳಿದ್ರು? ಏನಂತ ಹೇಳ್ಯಾರವ ಮಾತ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ, ತೇರೆ ತಕದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳಿದ್ರ ಅವರು.
ಇದನ್ನೇ ಕನ್ನಡದಾಗ ಹೇಳ್ರಲ್ಲ.
ತಮ್ಮ, ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ ಇದ್ರಾಗ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರೆ.
ಏನಂತ ಹೇಳಿ?
ನಾ ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ. ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ಯಾರ.
ಏನಂತ ಹೇಳ್ಯಾರವ?
ನೀ ಏನು ಮಾಡ್ತೀನಿ, ನಿನ್ನ ಕೈಲೇ ಏನೂ ನೀಗುದಿಲ್ಲ.
ಆಗೋದಿಲ್ಲ.
ನಿನ್ನ ಹಣೆ ಬರಹದೊಳಗ, ನಿನ್ನ ಭೋಗದೊಳಗ ಏನದಲ್ಲ,
ಅದನ್ನೇ ಆಗ್ತದ.
ಅದನ್ನೇ ಆಗ್ತದ ಅಂತಕ್ಕಂತ ಮಾತು ಸಂತ ಕಬೀರದಾಸರು ಹೇಳ್ಯಾರ.
ಹೌದಲ್ವಾ?
ಅದಕ್ಕ ಇರ್ಲಿ ತಮ್ಮ.
ಹೌದ್.
ಆ ಸಂಪ ಅಂತಕ್ಕಂತ ಸಭಾ ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ಕುಂತಾರ.
ಬಹಳ ಚೊಕ್ಕಾಗಿ. ಹೌದ್.
ಆ ವಿಷಯಗಳು, ಪ್ರಶ್ನೆಗಳು ಎಲ್ಲಿಗೆ ಎಲ್ಲಿ ತನಕ ಬಂದಾವ ಅನ್ನೋದು
ಎಲ್ಲ ಮಕ್ಕಳವ್ರಿಗೆ ಕೂನದ.
ಎಲ್ಲಾ ದೈವದರಿಗೆ ಗೊತ್ತಿದ್ದಿರ್ತಕ್ಕಂತ ವಿಷಯ ಅದ.
ಹೌದ್.
ಅದಕ್ಕಲ್ಲೇ ಇನ್ನೊಂದು ಮಾತು ನೆನಪಿ ಬರ್ತದ.
ಏನ್ ಬರ್ತಾ ಇದೆ ಮಾತ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದೌದು.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ.
ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ನಾ ಏನೆಂದು ಕಾಣ ರಾಮನಾಥ ರಾಮನಾಥ ಅಂತಕ್ಕಂತ ಮಾತ.
ಹೌದು. ಯಾರು ಹೇಳ್ಯಾರವ ಮಾತ?
ಜೇಡರ ದಾಸಿಮಯ್ಯನವ್ರು ಈ ಮಾತು ಹೇಳ್ಯಾರ.
ಹೌದೌದ್ರಲ್ಲ.
ಯಾಕಪ್ಪ ಅಂತಂದ್ರ ದಾನದ ಬದಲೇ ಯಾಕೆ ಈ ಮಾತು ಹೇಳಿದರು?
ಯಾಕೆ ಹೇಳಿದ್ರವ?
ದಾನ ಮಾಡಿ ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದರು?
ಯಾರು ಮುಟ್ಟಿದ್ರು ಮುಕ್ತಿ ಮಂದಿರಕ್ಕ?
ಅಂತಕ್ಕಂತ ಎರಡು ಮಾತು ವಿಷಯದೊಳಗ ಮಾತಾಡಿ.
ಹಾ, ಹೇಳವ, ಹೇಳು.
ಮುಂದೆ ವಿಷಯ ಕಡೆ ಹೋಗುದದ.
ಹೇಳವ.
ಆ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ.
ಏನಾಯ್ತವ ಅಲ್ಲಿ?
ಉಮರಾಣಿ ಗ್ರಾಮದೊಳಗ ತಂದೆ ಅನಂತರಾಮಯ್ಯ, ತಾಯಿ ಶಿರಸಮ್ಮನ ಪುಣ್ಯ ಉದರದೊಳಗ ಜನಿಸಿ ಬಂದಳು ಯಾರು?
ಯಾರು ಹುಟ್ಟಿ ಬಂದ್ರವ?
ಲಿಂಗಮ್ಮ ಅಂತಕ್ಕಂತಕ್ಕೆ ಶರಣಿ ಹುಟ್ಟಿ ಬಂದಳು.
ಹೌದು.
ಆ ಲಿಂಗಮ್ಮ ತಾಯಿ ಮನುಷ್ಯನೊಳಗ ಒಂದು ಆಶೆ ಇತ್ತಮ್ಮ.
ಏನ್?
ಏನಂತೇಳಿ ಆಸೆ ಇತ್ತು?
ಕಲ್ಯಾಣ ಪಟ್ಟಣದ ಶರಣರಿಗೆಲ್ಲ ನಾನು ನೋಡಬೇಕು, ಅಣ್ಣ ಬಸವಣ್ಣವರು ಮತ್ತ ಅಲ್ಲಂ ಪ್ರಭು ಗುರುಗಳ ಆಶೀರ್ವಾದನ ಪಡಿಬೇಕು, ಎಲ್ಲಾ ಶರಣರಿಗೆ ಬಾಳೆಹಣ್ಣ ದಾನ ಮಾಡಬೇಕಂತ ತಿಳ್ಕೊಂಡ.
ಏ ನೋಡ್ಬೇಕು. ಹೌದೌದು. ಏನ್ ಮಾಡ್ತಾರವ್ವ?
ಆ ಲಿಂಗಮ್ಮ ತಾಯಿದೊಂದು ಆಸೆ ಇತ್ತು.
ಹೌದ್.
ಶರಣಿ ಏನ್ ಮಾಡ್ತಾರಪ್ಪ ಅಂತಂದ್ರ, ಒಂದು ಸಣ್ಣ ಬುಟ್ಟಿ ಒಳಗ ಒಂದು ಡಜನ್ ಬಾಳೆಹಣ್ಣು ಇಟ್ಟುಕೊಂಡ ಕಲ್ಯಾಣ ಪಟ್ಟಣದ ಶರಣರಿಗೆಲ್ಲ ದಾನ ಮಾಡ್ಲಕ್ಕ ಕಲ್ಯಾಣ ಪಟ್ಟಣಕ್ಕೆ ಹೋದಳು.
ಏನ್ ಮಾಡಿದ್ರು? ಹೌದೌದು.
ಅಲ್ಲಿ 1,96,000 ಮಂದಿ ಶರಣ ಪುರಾತನರು ಇದ್ರು. ಒಂದು ಮುಂಜಾನೆ ಹಿಡ್ಕೊಂಡ ಎಲ್ಲಾರಿಗೆ ಬಾಳೆಹಣ್ಣು ದಾನ ಮಾಡ್ತಾರ ಖರೆ.
ಏನಾಗಿತ್ತವ?
ಸಂಜೆ 5 ಗಂಟೆ ಟೈಮ್ ಆಗಿತ್ತು.
ಹೌದ್.
ಎಲ್ಲಾ ಶರಣರ ಬಾಳೆಹಣ್ಣು ತಿಂದ್ರ ಕರೆ ಬುಟ್ಟಿ ಒಳಗಿನ ಒಂದು ಬಾಳೆಹಣ್ಣು ಆಗಿತ್ತಿಲ್ಲ.
ಹಾ, ಹೆಂಗಿದ್ದು ನೋಡ, ಹಂಗೆ ಇತ್ತು.
ಹೆಂಗಿದ್ದು ಹಂಗೆ ಇದ್ದು.
ಹೌದು.
ಅವಾಗ ಸಿಂಹಾಸನ ಮ್ಯಾಗ ಕೂತಿರ್ತಕ್ಕಂತ ಅಲ್ಲಂ ಪ್ರಭು ಗುರುಗಳು ಕೆಳಗಿರೋದು ಬಂದು ಕೇಳ್ತಾರ,
ಏನಂತ ಕೇಳಿದ್ರವ ಮಾತಾ?
ತಾಯಿ ಯಾವಾಗ ಮುಂಜಾನೆ ಹಿಡ್ಕೊಂಡು ಒಂದು ಡಜನ್ ಬಾಳೆಹಣ್ಣು ದಾನ ಮಾಡ್ಲಕತ್ತೀರಿ, ಎಲ್ಲಾ ಕಲ್ಯಾಣ ಪಟ್ಟಣದ ಶರಣರೆಲ್ಲ ಬಾಳೆಹಣ್ಣು ತಿಂದಾರ, ಕರೆ ಈ ಬುಟ್ಟಿ ಒಳಗಿನ ಒಂದು ಬಾಳೆಹಣ್ಣು ಆಗಿಲ್ಲ, ನೀ ಎಂತ ಶರಣಿ ಇದ್ದಿರ್ಬೇಕಂತ ತಿಳ್ಕೊಂಡ ಅಲ್ಲಂ ಪ್ರಭು ಗುರುಗಳು ಏನ್ ಮಾಡ್ತಾರ?
ಹೌದೌದಲ್ಲ. ಇದು ಏನು? ಏನ್ ಮಾಡ್ತಾರವ?
ಆ ಲಿಂಗಮ್ಮ ಅಂತಕ್ಕಂತ ಶರಣಿ ತಲೆ ಮ್ಯಾಗ ಹಸ್ತಿಟ್ಟ ಆಶೀರ್ವಾದ ಮಾಡ್ತಾರ. ಏನಂತೇಳಿ, ತಾಯಿ ಒಂದು ಡಜನ್ ಬಾಳೆಹಣ್ಣು ತಂದು 1,96,000 ಮಂದಿ ಶರಣ ಪುರಾತನರಿಗೆ ನೀ ದಾನ ಮಾಡಿದಿಪ್ಪ ಅಂತಂದ್ರ, ನೀ ಲಿಂಗಮ್ಮ ಹೋಗಿ ಗುಡ್ಡಾಪುರ ದಾನಮ್ಮಾಗಿ ಮೆರಿ ಅಂತ ಹೇಳಿ ಲಿಂಗಮ್ಮಗ ತ್ಯಾಜ ಕೊಟ್ರು ಅಲ್ಲಂ ಪ್ರಭು ಗುರುಗಳು.
ಏನಂತೇಳಿ ಆಶೀರ್ವಾದ? ಹೌದೌದು. ಯಾರವ? ಅಲ್ಲ. ಹೌದೌದಲ್ಲ.
ದಾನ ಮಾಡಿದ್ದಕ್ಕಾಗಿ ಲಿಂಗಮ್ಮ ಹೋಗಿ ಗುಡ್ಡಾಪುರ ದಾನಮ್ಮಾಗಿ ಮೆರೆದಳು ತಾಯಿ.
ಹೌದೌದಲ್ಲ.
ಅಂತ ದಾನ ಇವತ್ತಿನ ದಿವಸ ಮಾಡಿ ಮುಕ್ತಿ ಮಂದಿರದೊಳಗ ಆ ಕೂನು ಉಳಿಸ್ಕೋಬೇಕಾಗೈತಿ.
ಹೌದೌದು. ಹೌದ್.
ಅಷ್ಟೇ ಅಲ್ಲ, ಹೇಮರೆಡ್ಡಿ ಮಲ್ಲಮಗ ಅತ್ತಿ ಪದ್ಮಾವತಿ ಎಷ್ಟೋ ಕಾಡ್ತಿದ್ದಳು,
ಹಾ, ಏ ಬಾಳ ಕಾಡ್ತೀವ ತಗೋಬಾಬಾ.
ಅತ್ತಿ ಪದ್ಮಾವತಿ ಎಷ್ಟೋ ಕಾಡ್ತಿದ್ದಳು.
ಹೌದ್.
ಒಂದು ದಿವಸ ಪದ್ಮಾವತಿ ಮಂಚದ ಮ್ಯಾಗ ಮಲಗಿರ್ತಕ್ಕಂತ ಟೈಮದೊಳಗ
ಹಾ, ಮನ್ಸದ ಮುಕ್ಕೊಂಡಾಗ ಏನಾತು?
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಕಾಲ ಒತ್ಲಾಕ್ ಹೋದಳು.
ಬಹಳ ಪ್ರೇಮ ಅತ್ತಿ ಮೇಲ.
ಅತ್ತಿ ಕಾಲ ಒತ್ಲಾಕ್ ಹೋದ ಸಂದರ್ಭದಾಗ ಪದ್ಮಾವತಿ ಅತ್ತಿ ಏನ್ ಮಾಡಿದಳು?
ಏನ್ ಮಾಡ್ತಾಳ ಅತ್ತಿ?
ಸೊಸಿ ಎದಿ ಒಳಗ ಜಾಡಿಸಿ ಒದ್ದು ಬಿಟ್ಟಳು.
ಆ?
ಇದ್ರ ಇರಲೆಕ್ಕ ನಮ್ಮ ಅತ್ತಿ ಒದ್ದಾಳಂತ ತಿಳ್ಕೊಂಡ ಮತ್ತ ಹೊಳ್ಳಿ ಬಂದ ಅತ್ತಿ ಕಾಲ ಒತ್ಲಕತ್ತಳು.
ಏನ್ ಮಾಡತ್ತ ಮತ್ತ?
ಅವಾಗ ಅತ್ತಿ ಸೊಸಿ ಒಂದು ಮಾತು ಹೇಳ್ತಾಳ,
ಏನಂತ ಹೇಳವ?
ಅಲ್ಲ ಎದಿ ಒಳಗ ಒತ್ತೇನಿ, ಮತ್ತ ಬಂದ ನನ್ನ ಕಾಲ ಒತ್ಲಾಕತ್ತೀವಿ ಮಲ್ಲವ್ವ ನಾಯಿಕ್ಕಿಂತ ಕಡಿ ಐತಿ ನಿನ್ನ ಜಲ ಅಂತೇಳಿ ಪದ್ಮಾವತಿ ಮಲ್ಲಮ್ಮಗ ಬೈತಿದಳು ಆಗಿನ ಕಾಲಕ್ಕೆ.
ಹಾ, ಅವಾಗ ಹಾ ಹಾ ಹಾ.
ಮತ್ತ ನೀವು ಯಾಗರೇ ಅತ್ತಿಗೋಳ ಸಸ್ಯಾರ ಎದ್ಯಾಗ ಒದ್ದಿರತ್ತಿ ನಾನು
ನಿಮ್ಮನ್ನ ಹಂಗ ಸೋಫಾ ಬಿಡದಾರ ಕುತ್ತಿಗೆ ಹಿಡಿತಾರ ನಿಮ್ಮದು.
ಹಂಗಲ್ಲ.
ನೀವು ಹುಷಾರಿ, ನಾಳೆ ಇವರೇ ಹಿಡಿತಾರ್ರಿ.
ಯಾಕಪ್ಪ ಅಂತಂದ್ರ ನನಗ್ಯಾಕೋ ಇರ್ಲಿ, ಬಾಳೇನು ಮಾತಾಡೋದು ಬೇಡ.
ಇಲ್ಲ. ಏರ್ರಿ.
ಇವತ್ತಿನ ದಿವಸ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡಿದೆವು ಕರೆ.
ಹಾ,
ತಾಯಿ ಬಳಗದವರು ಇಷ್ಟು ಹೊತ್ತು ಹೊಂಡು ತನಕನು
ಹಿಂಗ ಮಕ್ಕಳು ಅವ್ರನ್ನ ಎಲ್ಲಿನ ನೋಡಿದಿಲ್ಲ.
ಹಾ.
ಹಿಂಗ ತಾಯಿ ಬಳಗದವರ ಕುತ್ತಾರಂತೆ ಯಾವ್ದಾರ ಅದು ಊರಿದ್ರ ಅದು ಮೊರಬ ಗ್ರಾಮ ಸಬದ ಕೈ ಅಂತ ಹೇಳುವಂತ ಮಾತೈತಿ ತಮ್ಮ.
ಹಾ. ಹೌದು.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ನೀ ಬೆಕ್ಕಾದ ಪಂಪ್ ಹೊಡೆದವ್ರು ಎಬ್ಬಸ್ಬೇಕಂತೀರಿ ಕರೆ ಒಟ್ಟೆ ಹೇಳಲ್ಲ ಅವರು. ಒಟ್ಟ ಮುಖ ಹಚ್ಕೋರಿ ಒಂದ್ ಎರಡು ಗಾಮ ಮ್ಯಾಲ.
ಇರ್ಲಿ ತಮ್ಮ, ನೇರವಾಗಿ ವಿಷಯ ಕಡೆ ಹೋಗಬೇಕಾಗ್ಯದ.
ಹಾ. ಹಾ. ಹೋರ್ಲೆ ವಿಷಯ ಕಡೆ.
ಆ ನಮ್ಮ ಸರಜೋಡಿ ಕಲಾವಂತರು ಎರಡನೇ ಸಂದಿನೊಳಗ ಒಂದು ಪ್ರಶ್ನೆ ಬಂದು ಕೇಳಿದ್ರು.
ಏನ್ ಮಾಡಿದ್ರ ಅನ್ನೋರು?
ಏನ್ ಕೇಳಿದ್ರು?
ಏನ್ ಕೇಳಿದ್ರವ ಮಾತ?
ಬುಳ್ಳಣ್ಣ ಸಿದ್ಧಗೆ ಕ್ಯಾತನ ಕೆರೆ ಬಡಿಗ್ಯಾರ ಜಗ್ಗ ಮಾಡಿ ಕೊಟ್ಟಾರ, ಸಿಂಹದ ಮುಖದ ಜಗ್ಗ ಮಾಡಿ ಕೊಟ್ಟಾರ.
ಹೌದ್.
ಹಂಗ ಮಾಳಿಂಗರಾಯಿಗೂ ಒಬ್ಬರು ಜಗ್ಗ ಮಾಡಿ ಕೊಟ್ಟಾರ.
ಹಾ.
ಅವ್ರು ಯಾರು ಮಾಡಿ ಕೊಟ್ರು, ಜಗ್ಗಿನ ಹೆಸರೇನು ಅಂತ ಹೆಂಗ್ ಕೇಳ್ಯಾರ ಅವ್ರು.
ಹಾ, ಕೇಳಿದ್ರಲ್ಲ.
ಕೇಳದ ಕೂಡಲೇ ನಾವೇನು ಹೇಳಿದೇವಿ?
ಏನ್ ಹೇಳಿದಿವ ನೀನು?
ಬಾವನ ಬಿರುದಾವಳಿ ಒಳಗೆ ನೀಲಿ ಮುತ್ತಿನ ಜಗ್ಗ ಬಂದದ.
ಹೌದ್.
ಅದೇ ಮಾಳಿಂಗರಾಯಗ ಜಗ್ಗ ಬಂದೈತಿ.
ಹೌದ್.
ಆ ಜಗ್ಗ ಯಾರಿಗೆ ಕೊಟ್ಟನಪ್ಪ ಅಂತಂದ್ರ ಸಾಕಿದ ಮಗ ಬುಳ್ಳಣ್ಣ ಸಿದ್ಧ ಕೊಟ್ಟಾನ ಅಂತ ಹೇಳ್ದ ಕೂಡ್ಲೆ ಸರಜೋಡಿ ಕಲಾವಂತರ ನಮ್ಮ ಅಣ್ಣಾಜಿ ಅವ್ರು ಏನಂತಾರಪ್ಪ ಅಂತಂದ್ರ, ಮಾಳಿಂಗರಾಯ ನೀಲಿ ಮುತ್ತಿನ ಜಗ್ಗ ಮಗನಿಗೆ ಕೊಟ್ಟಿದ ಕರೆ ಇತ್ತಪ್ಪ ಅಂತಂದ್ರ, ಮಗನಿಗೆ ನೀಲಿ ಮುತ್ತಿನ ಜಗ್ಗ ಕೊಟ್ಟಿದಪ್ಪ ಅಂತಂದ್ರ ಸಿಂಹದ ಮುಖದ ಜಗ್ಗ ಎಲ್ಲಿ ಹೋಯ್ತು ಅಂತ ಕೇಳ್ತಾರ ಅವ್ರು.
ಹೌದ್. ಏನಂತಾರ ಸರು? ಏನಂತಾರ ಅವರು? ಹಾ. ಹಾ. ಹಾ, ಹಿಂಗ್ ಕೇಳ್ತಾರನ್ರಿ?
ಅಣ್ಣಾಜಿ ಅವ್ರ, ನೀವು ತಿಳ್ಕೊಳ್ಳಲಿ ತಪ್ಪು ತಿಳ್ಕೊಂಡಿ.
ಹಾ, ಏನವ?
ಮಾಳಿಂಗರಾಯನ ಭೇಟಿಗೆ ಸಿಂಹದ ಮುಖದ ಜಗ್ಗನೇ ಹೋಗ್ತದ.
ಹೌದಲ್ಲ ಮತ್ತ?
ನೀಲಿ ಮುತ್ತಿನ ಜಗ್ಗ ಅಪ್ಪ ಕೊಟ್ಟಾನ ಕರೆ.
ಹೌದ್.
ಬುಳ್ಳಣ್ಣ ಸಿದ್ಧ ನೀಲಿ ಮುತ್ತಿನ ಜಗ್ಗ ತಗೊಂಡ ಬಂದಾನ. ಎಲ್ಲಿ ಬಂದಾನ?
ಎಲ್ಲಿಗೆ?
ಕಳ್ಳ ಕೌಂಟಿಗೆ ಮಡ್ಡಿ ಒಳಗ ಬಂದಾನ.
ಹೌದು.
ಕಳ್ಳ ಕೌಂಟಿಗೆ ಮಡ್ಡಿ ಒಳಗ ಬಂದು ಜಗ್ಗಿನ ಆಟ ಬುಳ್ಳಣ್ಣ ಸಿದ್ಧ ಹೂಡ್ಯಾನ.
ಅವಾಗ
ಜಗ್ಗಿನ ಆಟ ಬುಳ್ಳಣ್ಣ ಸಿದ್ಧ ಹೂಡ್ದ.
ಹೌದ್.
ಆ ಕಳ್ಳ ಕೌಂಟಿಗೆ ಒಳಗೆ ಏನು ಕಳ್ಳರದಾರ ನೋಡು, ಈ ನೀಲಿ ಮುತ್ತಿನ ಜಗ್ಗಿನ ಉಳಿಸಬಾರದು ಅಂತ ತಿಳ್ಕೊಂಡ.
ಹ, ಏನಾಯ್ತು?
ದೂರ ಕೂತು ಗುರಿ ಇಟ್ಟು ಆ ಜಗ್ಗಿಗೆ ಬಾಣ ಬಿಟ್ಟ.
ಹೌದೌದಲ್ಲ.
ಜಗ್ಗಿಗೆ ಬಾಣ ಬಿಟ್ಟ ಕೂಡಲೇ ಅದು ಜಗ್ಗಲ್ಲಿ ಏನಾಗೈತಿ? ಭಿನ್ನ ಆಗ್ಯದ ನೀಲಿ ಮುತ್ತಿನ ಜಗ್.
ಹೌದೌದಲ್ಲ.
ನೀಲಿ ಮುತ್ತಿನ ಜಗ್ಗ ಭಿನ್ನ ಆಗ್ಯದ ಅಂತ ತಿಳ್ಕೊಂಡ ಅದೇ ಜಗ್ಗ ತಗೊಂಡು ಬುಳ್ಳಣ್ಣ ಸಿದ್ಧ ಬಿಜ್ಜರಿಗೆ ತನ್ನ ಮಠದೊಳಗ ಒಯ್ದಿಟ್ಟುಕೊಂಡಾನ.
ಎಲ್ಲಿಗೆ? ಹೌದೌದಲ್ಲ.
ಈಗ ಸದ್ಯ ಆ ನೀಲಿ ಮುತ್ತಿನ ಜಗ್ಗ ಭಿನ್ನ ಆಗ್ಯದ ಅಂತ ತಿಳ್ಕೊಂಡು ಎಲ್ಲಿ ಹೋಗುದಿಲ್ಲ.
ಹೌದೌದು.
ಸಿಂಹದ ಮುಖದ ಜಗ್ಗನೇ ಹೋಗ್ತದ.
ಹೌದ್.
ಬುಳ್ಳಣ್ಣ ಸಿದ್ಧನ ಬಳಿ ಸಿಂಹದ ಮುಖದ ಜಗ್ಗನೂ ಐತಿ, ನೀಲಿ ಮುತ್ತಿನ ಜಗ್ಗನೂ ಐತಿ.
ಹೌದೌದಲ್ಲ.
ಎರಡು ಜಗ್ಗ ಅಲ್ಲಿ ಹೋಗಿ ನೋಡಿದ್ರು ಬಿಜ್ಜರಿಗೆ ಗ್ರಾಮದೊಳಗೆ ಎರಡು ಜಗ್ಗ ಸಿಗುತ್ತಾವ.
ಹೌದ.
ಯಾಕಪ್ಪ ಅಂತಂದ್ರ ಅಲ್ಲಗಳಿಲಾಕ ಹೋಗಬೇಡ್ರಿ.
ಅಟ್ ಮಾಸ್ತರ್ ಬಾಳ್ ನಾವ್ ಓದ್ಕೊಂಡಿಲ್ಲ ನೋಡ್ರಿ.
ಯಾಕಪ್ಪ ಅಂತಂದ್ರ ಸಿದ್ಧರ ಸಿದ್ಧಾಂಟಿಗೆ ವಿಷಯಪ್ಪ ಅಂತಂದ್ರ ಸತ್ಯನೇ ಹೇಳ್ಬೇಕಾಗ್ಯದ.
ಹಾ, ಸುಳ್ಳು ಹೇಳುದಿಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಹೌದ್.
ಎರಡೂ ಜಾಗ ಈಗ ಸದ್ಯ ಬಿಜ್ಜರಿಗೆ ಗ್ರಾಮದೊಳಗೆ ಹೋಗಿ ನೋಡಿದ್ರು ಸಿಗ್ತದ.
ಹೌದ್.
ಬಾಳೇನು ಮಾತಾಡದ ಬೇಡ. ಇನ್ನ ನಾವೊಂದು ಪ್ರಶ್ನೆ ಕೇಳಿದ್ದೆ.
ನೀ ಏನ್ ಕೇಳಿದ್ರವ?
ಏನ್ ಪ್ರಶ್ನೆ ಕೇಳಿದ್ನಪ್ಪ ಅಂತಂದ್ರ,
ಏನ್ ಕೇಳಿದ್ರಿವ ನೀವು?
ಅಮೋಘ ಸಿದ್ಧ ಮುತ್ಯನ ಗುರು ಯಾರು? ಸೋಮಲಿಂಗ ಮುತ್ಯ.
ಅದಾರ.
ಸೋಮಲಿಂಗ ಮುತ್ಯನ ವಾಹನ ನಂದಿ ವಾಹನ ಐತಿ.
ಹೌದು.
ಎಲ್ಲಾ ಕಡೆ ನಂದಿ ಜೋಡಿನೇ ಸೋಮಲಿಂಗ ಮುತ್ಯ.
ಅದಾನ.
ಹೌದು.
ನಂದಿ ಇದ್ದಲ್ಲಿ ಸೋಮನಿಂಗ್ ಮುತ್ಯ ಅದಾನ, ಸೋಮನಿಂಗ್ ಇದ್ದಲ್ಲಿ ನಂದಿ ಐತಿ.
ಹೌದು.
ಕರೆ ಅಮೋಘ ಸಿದ್ಧ ಮುತ್ಯ ಭೂಲೋಕಿಗೆ ಬರುವಾಗ ಸೋಮನಿಂಗ ನಂದಿನ ಮುಂದೆ ಬಿಟ್ಟು ತಾ ಹಿಂದೆ ಉಳದ.
ಹೌದು.
ಎಲ್ಲಾ ಕಡೆ ನಂದಿ ಜೋಡಿ ಇದ್ದಿರ್ತಕ್ಕಂತ ಸೋಮನಿಂಗ ಇಲ್ಲಿ ನಂದಿ ಮುಂದೆ ಬಿಟ್ಟು ತಾನೇ ಯಾಕೆ ಹಿಂದ ಉಳ್ದ?
ಇಲ್ಲಿ
ನಂದಿ ಯಾಕೆ ಮುಂದೋಯ್ತು, ತಾ ಯಾಕೆ ಹಿಂದ ಉಳ್ದ?
ಹೌದೌದು.
ಮತ್ತೀಗ ಸದ್ದ ನಂದಿ ಮುಂದ್ ಹೋಗೈತಿಪ್ಪ ಅಂತಂದ್ರ ಎಲ್ಲಿ ಅದ್ರ ಕೂನ್ ಉಳ್ದ ಅಂತ ಕೇಳ್ದ ಕೂಡ್ಲೆ ಇದು ಪ್ರಶ್ನೆನೇ ಅರ್ಥ ಮಾಡ್ಕೊಂಡಿಲ್ಲ ತಮ್ಮ ಅವರು.
ಏನಂತಾರ ಅಣ್ಣವರು? ತಿಳಿದಿಲ್ಲ ಏನ್ರಿ?
ನಮಗೆ ಹೊಳ್ಳಿ ಕೇಳ್ತಾರ. ಏನ್ ಕೇಳ್ತಾರ ಅವರು?
ಏನ್ ಕೇಳ್ತಾರವ?
ಬಾರಾಮತಿಗೆ ಬರಗಾಲ ಬಿತ್ತು, 700 ಕಿಲ್ಲಾರ ಹೊಡ್ಕೊಂಡು ಸೋಮರಾಯ್ ತುಕಾಪರಾಯ್ ಮುಂದ್ ಹೊಡ್ಕೊಂಡು ಹೋದ್ರು. ಕಿಲ್ಲಾರೆ ಯಾಕೆ ಮುಂದ್ ಹಾಕಿದ್ರು, ತಾವ್ ಯಾಕೆ ಹಿಂದ್ ಉಳಿದ್ರು ಅಂತ ನಮಗ್ ಕೇಳ್ತಾರ ಅವ್ರು.
ಹೌದು, ಇದಕ್ಕ ನಾ ಮಾತಾಡ್ತೀನಿ ಕರಿ, ಬ್ಯಾಡ ಈಗ ಹೋಲಿ.
ಅಣ್ಣಾಜಿ ಅವ್ರ, ಪ್ರಶ್ನೆಗೆ ಉತ್ತರ ಗೊತ್ತಿತ್ತಪ್ಪ ಅಂತಂದ್ರ ಬರ್ತೈತಿ ಹೇಳ್ರಿ.
ಇರ್ಲಿ. ಇಲ್ಲಂದ್ರೆ ಇಲ್ಲ ಅಂತ ಹೇಳಲ್ಲ.
ಇಲ್ಲಪ್ಪ ಅಂತಂದ್ರ ಅಲ್ಲ ಗೈಲಾಕ್ ಹೋಗ್ಬೇಡ್ರಿ ಪ್ರಶ್ನೆ.
ಹೌದು.
ಎಲ್ಲಾ ಕಡೆ ನಂದಿ ಜೋಡಿನೇ ಸೋಮನಿಂಗ ಅದಾನ.
ಹಾ, ಹೊಡೆದ ಹೇಳ್ರಿ ನಮಿ.
ಕರೆ ಈಗ ನಂದಿನ ಪರ್ತ್ ಬಿಟ್ಟಾನ. ನಂದಿನ ಮುಂದೆ ಬಿಟ್ಟಾನ, ತಾಯಿ ಹಿಂದ್ ಉಳ್ದಾನ. ಇಲ್ಲಿ ನಂದಿ ಅಗಲ್ಯಾನವ.
ಹೌದೌದಲ್ಲ.
ಸೋಮನಿಗ ಮುತ್ಯ ನಂದಿ ಜೋಡಿದ ಅಗಲ್ಯಾನ, ನಡುವ ಅಮೋಘ ಸಿದ್ಧದಾನ.
ಹೌದ್.
ಮುಂದ ನಂದಿ ಯಾಕೆ ಹೋಯ್ತು, ತಾಯಿ ಯಾಕೆ ಹಿಂದ್ ಉಳ್ದ ಅಂತ ನಾ ಕೇಳ್ದ ಕೂಡ್ಲಿ ಅವ್ರ ಏನಂತಾರಪ್ಪ ಅಂತಂದ್ರ, ಮುಂದ ಅದ್ರ ಪವಾಡ ಬೆಳೆದಿತ್ತು, ಕೀರ್ತಿ ಬೆಳೆದಿತ್ತು, ಅದ್ರ ಸಲುವಾಗಿ ನಂದಿನ ಮುಂದೆ ಬಿಟ್ಟಾನ ತಂದಿದ್ರ ಅವ್ರು.
ಏನಂತಾರವ?
ಅಣ್ಣಾಜಿ ಅವ್ರ, ಸೋಮನಿಂಗನ ಜೋಡಿ ನಂದಿದ್ರ ಕೀರ್ತಿ ಬೆಳಿತಿದ್ದಿಲ್ಲ ಏನಂತ ಕೇಳ್ತೀನಿ ನಾನು ನಿಮಗೆ.
ಸಂಗಟಿ ತಂದ್ ಬೆಳಿತಿದಿಲ್ಲ ಏನು?
ಮತ್ತೆ ಏನ್ ಹೇಳ್ಯಾರ?
ಏನಂತ್ರಿ?
ಆ ನಂದಿ ಬಂದು ಸಮುದ್ರ ಹಟ್ಟಿ ಒಳಗ, ಸೋಮದೇವ್ರ ಹಟ್ಟಿ ಒಳಗ ನಂದಿ ಕೂನ್ ಉಳ್ಕೊಂಡಾಗ.
ಹೌದು.
ಅಲ್ಲ, ಅಮೋಘ ಸಿದ್ಧ ಮುತ್ಯ ಬಂದು ಇಳ್ಕೊಂಡಿದ್ದೇನ ಮುಮ್ಮೆಟ್ಟ ಗುಡ್ಡಕ್ಕೋ ಏನೋ ಸೋಮದೇವ್ರ ಹಟ್ಟಿಗೋ?
ಎಲ್ಲಿವ್ರಿಯಪ್ಪ?
ಸೋಮದೇವ್ರ ಹಟ್ಟಿಗೆ ನಂದಿ ಕೂನ್ ಆದ ತಂದಿರಿ, ಒಪ್ಕೋತೀನಿ.
ಇವ ಸೌಂದರ್ಯ ಅಟ್ಟವನೇ ಮಾನ್ಯವ.
ಏ, ಹೇಳೋದು ಕೇಳು.
ಹಾ, ನೀವ್ ಹೇಳ್ರಲ್ಲ.
ಸೋಮದೇವ್ರ ಹಟ್ಟಿ ಒಳಗ ನಂದಿ ಕೂನ್ ಐತಿ ಅಂದಿರಿ, ಒಪ್ಕೋತೀನಿ. ಯಾರ ವಾಹನ ಐತಿ ಅದು?
ಯಾರ್ದು?
ಸೋಮಲಿಂಗನ ವಾಹನ. ನಂದಿ ಬಂದು ಇಲ್ಲಿ ಸೋಮದೇವ್ರ ಹಟ್ಟ್ಯಾಗ ಉಳ್ದದತ್ ನೀವ್ ಅಂದಿರಿ.
ಹೌದು.
ಮತ್ತು ಮಕಣಾಪುರದೊಳಗ ಎರಡು ನಂದಿ ಅದಾವ.
ಅವು ಎಲ್ಲಿ ಬಂದು?
ಅವು ಎಲ್ಲಿಯೂ ಬಂದು ಮುಂದಿನ ಸಂಧಿ ಹೇಳಿಬಿಡಿ. ಹಾ ರೀ. ಯಾಕಪ್ಪ ಅಂತಂದ್ರ ಸೋಮಲಿಂಗನ ವಾಹನ ನಂದಿ ಬಂದು ಸೋಮದೇವ್ರ ಹಟ್ಟಿ ಒಳಗ ಉಳ್ದವತ್ ನೀವ್ ಅಂದಿರಿ.
ಅಂದಾರಲ್ಲ.
ಮತ್ತು ಮಕಣಾಪುರದಾಗ ಎರಡು ನಂದಿ ಅದಾವು, ಅವು ಎಲ್ಲಿಯೂ ಬಂದು ಮುಂದಿನ ಸಂಧಿ ಅಣ್ಣಾಜಿಯವರ ನೀವು ಹೇಳಿ ಬಿಡ್ರಿ.
ಹೌದ್.
ಇಲ್ಲಿವೇ ನಂದಿ ಅದಾವತ್ತಂದ್ರಪ್ಪ ಅಂತಂದ್ರ
ಅದೊಂದು ಹಾದಿ ಬೇರೆನೆ.
ಅದೊಂದು ಬೇರೆ. ಮತ್ತೆ ಇಲ್ಲಿನೂ ಉಳ್ದದ ಅಲ್ಲಿನೂ ಉಳ್ದದಪ್ಪ ಅಂತಂದ್ರ ಮೂರ್ ನಂದಿ ಎಲ್ಲಿಯೂ ಬಂದು
ಬೇಕಲ್ಲ ಮತ್ತ.
ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಅಣ್ಣಾಜಿ ಅವ್ರು ಹೇಳ್ತಾರ.
ಹೇಳ್ತಾರ ಅಣ್ಣ.
ಅಲ್ಲಗಳೆಯವರೆಲ್ಲ ನಿಮ್ಮ ಮಾತಿನೊಳಗೆ ನಾವು ಹಿಡಿದು ಮಾತಾಡ್ಲಕತ್ತೇವಿ.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ಬಾಳೇನ ಮಾತಾಡದ ಬ್ಯಾಡ.
ಹೌದ್.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗ್ಲಾರ್ದಂಗ ಈ ಒಂದ್ ಯಥಾ ಪ್ರಕಾರ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದ್. ಚಾನ್ಸ ಆಯ್ತಾಯ್ತು.